ಪತಿಯನ್ನು ಹಾಡಿ ಹೊಗಳಿದ ಭವಾನಿರೇವಣ್ಣ. ನಿನ್ನೆ ಹೊಳೆನರಸೀಪುರ ತಾಲೂಕಿನ ಮಾವಿನಕೆರೆ ಬೆಟ್ಟದಲ್ಲಿ ಶ್ರೀ ವೆಂಕಟರಮಣಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಕುಟುಂಬ ಸಮೇತರಾಗಿ ಭಾಗಿಯಾಗಿ ನಂತರ ಭವಾನಿರೇವಣ್ಣ ಹೇಳಿಕೆ. ಈ ದೇವರನ್ನು ನಾವು ನಂಬುತ್ತೇವೆ, ಬಹಳ ಶಕ್ತಿಯಿದೆ. ಇದುವರೆಗೂ ಕೇಳಿಕೊಂಡಿದ್ದು, ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನ ಭಗವಂತ ಈಡೇರಿಸಿದ್ದಾನೆ. 1994ರಲ್ಲಿ ಪ್ರಥಮ ಬಾರಿಗೆ ಎಂಎಲ್‌ಎ ಆದರು. ಆಲ್ಲಿಯವರೆಗೂ ನಾನು ಬೆಟ್ಟ ಹತ್ತಿಕೊಂಡು ಬರುತ್ತಿದ್ದೆ. ನನ್ನ ಮಕ್ಕಳನ್ನು ಎತ್ತಿಕೊಂಡು ಮೊದಲ ಶ್ರಾವಣದಲ್ಲಿ ಬೆಟ್ಟ ಹತ್ತಿಕೊಂಡು ಬರುತ್ತಿದ್ದೆ. ಅದಾದ ನಂತರ ಬೆಟ್ಟ ಹತ್ತಲು ಎಲ್ಲರಿಗೂ ತೊಂದರೆ ಇತ್ತು, ಕುಡಿಯುವ ನೀರಿಗೂ ತೊಂದರೆ ಇತ್ತು. ಮುಡಿಕೊಟ್ಟರೂ ಸ್ನಾನ ಮಾಡಲು ನೀರು ಇರಲಿಲ್ಲ. 1994ರಲ್ಲಿ ರೇವಣ್ಣ ಅವರು ಎಂಎಲ್‌ಎ ಆದಾಗ ಮೊದಲು ಕೈಗೊಂಡ ಕಾರ್ಯಕ್ರಮ ಬೋರ್ವೆಲ್ ಕೊರೆಸಿ ನೀರಿನ ವ್ಯವಸ್ಥೆ ಮಾಡಿದ್ದೆವು. ನಂತರ ನಮ್ಮ ಮನಸ್ಸಿನಲ್ಲಿ ಇರುವುದನ್ನು ಮಾಡಲು ಆಗಲಿಲ್ಲ. ಅದಾದ ಬಳಿಕ ರೇವಣ್ಣ ಅವರು ಮಂತ್ರಿಯಾದಾಗ ರಸ್ತೆ ಮಾಡಿಸಿದ್ರು. ಈಗ ಎಲ್ಲ ವಯೋಮಾನದವರು ಆರಾಮಾಗಿ ಬಂದು ದೇವರ ದರ್ಶನ ಪಡೆಯುತ್ತಿದ್ದಾರೆ. ಇದಕ್ಕೆ ಕಾರಣರಾದ ರೇವಣ್ಣ ಅವರನ್ನು ಹೊಗಳುತ್ತಿದ್ದಾರೆ ಎಂದು ತಿಳಿಸಿದರು.
ಚುನಾವಣೆಗೆ MLA ಆಗೋಕ್ಕೆ ಮುಂಚೆ ಅವ್ರಿಗೆ ಒಂದು ಪಕ್ಷದ ಸೀಟು ತಪ್ಪೋದಂಥ ದಿನಗಳಲ್ಲಿ ಈ ರಂಗನಾಥ ಅವ್ರಿಗೆ ದಿವ್ಯ ದರ್ಶನ, ಹರದನಹಳ್ಳಿಯಿಂದ ಸೈಕಲ್ನಲ್ಲಿ ಬರಬೇಕಾದ್ರೆ ದಿವ್ಯ ದರ್ಶನ ಕೊಟ್ಟಿದ್ರು. ಬೆಟ್ಟದ ಮೇಲೆ ಕೊಟ್ಟರಂತೆ ರಂಗನಾಥ ಅವರು. ಆ ಕೊಟ್ಟಂತಾಗ ಅವರು ಆಯ ತಪ್ಪಿ ಕೆಳಗೆ ಬಿದ್ರಂತೆ. ಬಿದ್ದು ಅವ್ರಿಗೆ ಆಮೇಲೆ ಎಚ್ಚರಾಗಿದ್ದು ಅದ್ ನೋಡಿದ್ರಂತೆ, ಅದು ಬೃಹತ್ಕಾರವಾಗಿ ಮೇಲೆ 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 ಬೆಳೆಯುತ್ತಂತೆ, ಎತ್ತರವಾಗಿ ಕಾಣ್ತಿದೆ. ಆಗ ಅವರು ಆಮೇಲೆ ಮನೆಗೆ ಬಂದು ನಮ್ಮ ಅತ್ತೆಯವ್ರ ಹತ್ರ ಹೇಳ್ಕೊಂಡ್ರಂತೆ ಹೀಗೆ. ಅದಕ್ಕೆ ಪರವಾಗಿಲ್ಲ, ನೀವು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳಿ ಮಾಡಿ ಅಂತ ಹೇಳಿದಾಗ ಅವತ್ತು ನಿಂತು ಗೆದ್ದಿದ್ದಾರೆ. ಹಾಗಾಗಿ ನಾವು ಈ ದೇವ್ರನ್ನ ಭಾಳ ನಂಬ್ತೀವಿ, ಭಾಳ ಶಕ್ತಿನೂ ಇದೆ. ಮತ್ತು ಇದುವರೆಗೆ ನಮಗೆ ಕೇಳ್ಕೊಂಡಿದ್ದೆಲ್ಲ, ಮನಸ್ಸಲ್ಲಿ ಅಂದ್ಕೊಂಡಿದ್ದೆಲ್ಲ ಈಡೇರಿಸಿದ್ದಾನೆ ಭಗವಂತ. ಆ ಕಾರಣಕ್ಕೆ ಯಾವಾಗ 94ರಲ್ಲಿ ರೇವಣ್ಣವರು ಪ್ರಥಮ ಬಾರಿ MLA ಆದರು, ಆವಾಗ ನಾನು ಅಲ್ಲಿ ತನಕ ಬೆಟ್ಟ ಹತ್ಕೊಂಡೇ ಬರ್ತಾ ಇದ್ದೆ. ನಾವು ಊರಲ್ಲಿದ್ದು ಕೂಡ ಮಕ್ಕಳೆತ್ಕೊಂಡು ಬೆಟ್ಟ ಹತ್ಕೊಂಡು ಬರ್ತಾ ಇದ್ವಿ ಶ್ರಾವಣದಲ್ಲಿ, ಒಂದು ವರ್ಷಕ್ಕೆ ಒಮ್ಮೆ ಒಂದ್ಸರ್ಲಿ. ಅದಾದ ನಂತರ ಕುಡಿಯೋಕ್ ನೀರಿಗೂ ತೊಂದರೆ ಇತ್ತು ಇಲ್ಲಿ, ಕುಡಿಯೋ ನೀರಿಗೂ ಬಹಳ ತೊಂದರೆ ಇತ್ತು. ಇಲ್ಲಿ ಕಲ್ಯಾಣಿ ಸ್ವಲ್ಪ ದೂರ ಮೆಟ್ಲಿಳ್ದು ಹೋಗಿ.